ಸ್ನೇಹಿತರೆ, ಇವತ್ತು ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ. ಮಡಿವಾಳರ ಮಾಚಿದೇವರ ಜಯಂತಿಯನ್ನು ಪ್ರತಿ ವರ್ಷ ಕೂಡ ಫೆಬ್ರವರಿ ಒಂದರಂದು ಆಚರಣೆ ಮಾಡ್ತಾರೆ. ಮಡಿವಾಳ ಮಾಚಿದೇವ ಯಾರು, ಹಾಗೆಯೇ ಅವರು ರಚನೆ ಮಾಡಿರುವಂತಹ ವಚನಗಳು ಯಾವ್ಯಾವು, ಸಮಾಜಕ್ಕೆ ಅವರ ಸಂದೇಶ ಏನು ಎನ್ನುವಂತಹದನ್ನು ತಿಳಿಸುವಂತಹ ಕಾರ್ಯಕ್ರಮ ಇದಾಗಿದೆ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆಯೋಜಿಸಿರುವಂತಹ ಶ್ರೀ ಮಡಿವಾಳ ಮಾಚಿದೇವರ ಜಯಂತಿಗೆ ತಮಗೆಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ. ನಾವೀಗ ನೋಡ್ತಾ ಇರುವಂತಹದ್ದು ರವೀಂದ್ರ ಕಲಾಕ್ಷೇತ್ರದ ದೃಶ್ಯಗಳನ್ನು. ಬನ್ನಿ ಒಳಗಡೆ ಹೋಗೋಣ. ಹಾಗೆಯೇ ಮಡಿವಾಳ ಮಾಚಿದೇವರ ಪ್ರಸಿದ್ಧವಾದಂತಹ ವಚನಗಳನ್ನು ಕೂಡ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ಮಡಿವಾಳ ಮಾಚಿದೇವರನ್ನ ಕರ್ನಾಟಕಾದ್ಯಂತ ಸ್ಮರಿಸುವಂತಹ ಪ್ರಯತ್ನ ಮಾಡ್ತಾರೆ. ಯಾಕೆ ಮಡಿವಾಳ ಮಾಚಿದೇವರನ್ನ ಸ್ಮರಿಸುವಂತಹ ಪ್ರಯತ್ನ ಮಾಡ್ತಾರೆ ಅಂದರೆ, ಮಡಿವಾಳ ಮಾಚಿದೇವರು ಸಮಾಜದಲ್ಲಿದ್ದಂತಹ ಮೇಲು ಕೀಳು, ಜಾತಿ, ಮತ ಇವುಗಳನ್ನು ಅವರು ಖಂಡಿಸ್ತಾರೆ. ಹಾಗೆಯೇ ಸಮಾಜದಲ್ಲಿ ಸಮಾನತೆಗಾಗಿ ಹೋರಾಡ್ತಾರೆ. ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರ ಜೊತೆಯಲ್ಲಿ, ಬಸವಣ್ಣಾದಿ ಶರಣರ ಜೊತೆಯಲ್ಲಿ ನಾವು ಮಡಿವಾಳ ಮಡಿವಾಳ ಮಾಚಿದೇವರನ್ನು ಕೂಡ ಸ್ಮರಿಸ್ತೀವಿ ಯಾವಾಗಲೂ ಕೂಡ ಪ್ರತಿ ವರ್ಷ ಫೆಬ್ರವರಿ ಒಂದರಂದು. ಬನ್ನಿ ಸ್ನೇಹಿತರೆ, ಈ ಒಂದು ದಿನ ನಾವು ಮಡಿವಾಳ ಮಾಚಿದೇವರ ಪ್ರಸಿದ್ಧವಾದಂತಹ ಒಂದು ವಚನಗಳನ್ನು ತಿಳಿದುಕೊಳ್ಳೋಣ. ಅವರ ಜಯಂತಿಯ ಪರವಾಗಿ ಕಾರ್ಯಕ್ರಮವನ್ನು ಕೂಡ ಅದ್ಭುತವಾಗಿ ಆಯೋಜನೆ ಮಾಡಿದ್ದಾರೆ ಮಡಿವಾಳ ಮಾಚಿ ಸಂಘದವರು. ಹಾಗೆಯೇ ಕನ್ನಡ ಸಂಸ್ಕೃತಿ ಇಲಾಖೆ ಕೂಡ, ಅದಕ್ಕಾಗಿ ಕರ್ನಾಟಕ ಸರ್ಕಾರ ಕೂಡ ಒಂದಷ್ಟು ಪ್ರೋತ್ಸಾಹವನ್ನು ಕೂಡ ಕೊಡುತ್ತೆ. ಸ್ನೇಹಿತರೆ, ನಾವು ಶ್ರೀ ಮಡಿವಾಳ ಮಾಚಿದೇವರ ಒಂದು ವಚನವನ್ನು ನಾವಿಲ್ಲಿ ನೋಡ್ತಾ ಇದ್ವಿ. ಗುರು ಪೂಜೆಯ ನರಿಯದೆನೆಂದು ಲಿಂಗ ಪೂಜೆಯ ಬಿಡಲಾಗದು, ಲಿಂಗ ಪೂಜೆಯ ನರಿಯದನೆಂದು ಜಂಗಮ ಪೂಜೆಯ ಮರೆಯಲಾಗದು, ಜಂಗಮ ಪೂಜೆಯ ನರೆಯನೆದೆ ಜಂಗಮ ಪೂಜೆಯ ನರೆದೆನೆಂದು ಶರಣರ ಸಂಘವ ಮರೆಯಲಾಗದು. ಇದ ಕಾರಣ ಶರಣ ಸಂಘದ ಸಮ್ಯ ಜ್ಞಾನವಲ್ಲ ಜ್ಞಾನದಲ್ಲದೆ ಕಲಿದೇವಯ್ಯನ ಕೂಡುವ ಕೂಟ ಕಾಣಬಾರದು, ಓಹ ಬಾರ ಚಂದಯ್ಯ. ಇದು ಮಡಿವಾಳ ಮಾಚಿದೇವರ ಪ್ರಸಿದ್ಧವಾದಂತಹ ಒಂದು ವಚನ. ಮತ್ತೊಂದು ಅದ್ಭುತವಾದಂತಹ ವಚನವನ್ನು ನೋಡೋಣ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಮತ್ತೊಂದು ಮಡಿವಾಳ ಮಾಚಿದೇವರ ಒಂದು ವಚನವನ್ನು. ಅರಿಶಿನ ಭಕ್ತಿ ಅಹಂಕಾರದಲ್ಲಿ ಹೋಯಿತು, ವೇಷಿಯ ಭಕ್ತಿ ಎಂಜಲ ತಿಂದಲ್ಲಿ ಹೋಯಿತು, ಬ್ರಾಹ್ಮಣನ ಭಕ್ತಿ ಮುಟ್ಟು ತಟ್ಟೆಯಲ್ಲಿ ಹೋಯಿತು, ಶೀಲವಂಚ ಶೀಲವಂತನ ಭಕ್ತಿ ಪ್ರಪಂಚಿನಲ್ಲಿ ಹೋಯಿತು, ಸೆಟ್ಟಿಯ ಭಕ್ತಿ ಕುಟಿಲ ವ್ಯಾಪಾರದಲ್ಲಿ ಹೋಯಿತು, ಇಂತಿವರ ಭಕ್ತಿಗೆ ಊರಿಂದ ಹೊರಗಣ ಡೊಂಬನೆ ಶಾಕ್ ಸಾಕ್ಷಿ ಕಲಿದೇವರ ದೇವ ಶ್ರೀ ಮಡಿವಾಳ ಮಾಚಿದೇವ. ಅವರು ತಮ್ಮ ಹೆಸರಿನ ಒಂದು ಅಂಕಿತನಾಮದಲ್ಲಿಯೇ ವಚನಗಳನ್ನು ರಚನೆ ಮಾಡ್ತಾರೆ. ಇಲ್ಲಿ ಯಾವ ರೀತಿಯಾಗಿ ಭಕ್ತಿಯನ್ನು ಕಳ್ಕೊಳ್ತಾರೆ ಅನ್ನೋದನ್ನು ಅವರು ಈ ಒಂದು ವಚನದಲ್ಲಿ ಅತ್ಯದ್ಭುತವಾಗಿ ಬರೆದಿದ್ದಾರೆ. ಇನ್ನು ಮತ್ತೊಂದು ಅದ್ಭುತ ವಚನ ಇದು. ಅರಿವ ನಾ ಅರಿವ ನಾರಡುಗೊಂಡಿತ್ತು ಮರಹು, ಮರಹು ನಾರಡ ನಾರಡಿಗೊಂಡಿತ್ತು ಮಾಯೆ, ಮಾಯೆಯ ನಾರಡಿಗೊಂಡಿತ್ತು ಕರ್ಮ, ಕರ್ಮವ ನಾರಡ ನಾರಡಿಗೊಂಡಿತ್ತು ತನು, ತನು ವಾರಡಿಗೊಂಡಿತ್ತು ಸಂಸಾರ, ಮರಹು ಬಂದುಹದೆಂದಿರು ಅರಿವ ಬೆಲೆ ಮಾಡಿ ಅರಿವ ಕೊಟ್ಟು ಗುರುವಿನ ಕೈಯಲ್ಲಿ ಲಿಂಗವ ಕೊಂಡೆ ನೋಡಯ್ಯ, ಎನ್ನರಿವರ ನಾಯತದಲ್ಲಿ ನಿಲ್ಲಿಸಿ ನಿಜ ಸ್ವಾಯತವ ಮಾಡಿದನು ಕಲಿದೇವರ ದೇವ ನಿಮ್ಮ ಶರಣ ಬಸವಣ್ಣ. ಶ್ರೀ ಮಾಡಿ ಮಡಿವಾಳ ಮಾಚಿದೇವರ ವಚನ. ಇನ್ನು ಇವರು ಮೇಲು ಕೀಳು ಹಾಗೆಯೇ ಬಡವರ ಅಸಹಾಯಕರ ದ ಪರವಾಗಿ ದನಿಯನ್ನು ಎತ್ತಾರೆ. ಹಾಗೆಯೇ ಅವರು ನಿಜವಾದ ಭಕ್ತಿಯ ಬಗ್ಗೆ ಕೂಡ ಒಂದು ಅದ್ಭುತವಾದ ವಚನವನ್ನು ರಚನೆ ಮಾಡಿದ್ದಾರೆ. ಮಾಡುವ ಭಕ್ತಂಗೆ ಒಲಿದು ದೇವಂಗೆ ಭೇದವುಂಟೆ ಅಯ್ಯ, ಕಾಯದೊಳಗೆ ಕಾಯವಾಗಿಪ್ಪ, ಪ್ರಾಣದೊಳಗೆ ಪ್ರಾಣವಾಗಿಪ್ಪ, ಅರಿದಿಹೆನೆಂದೆಡೆ ತಾನೆಗೆಯ ತಾನೆಯಾಗಿಪ್ಪ, ಅರಸಿ ಬಯಸಿದಡೆ ನಡೆದು ಬಹನು ಕಲಿದೇವರ ದೇವನ ಬರವನೀಗಲೇ ತೋರಿ ಕೊಟ್ಟಿಹೆನು ಕೇಳ ಸಂಗನ ಬಸವಣ್ಣ. ಇನ್ನು ಮಡಿವಾಳ ಮಾಚಿದೇವರ ಮತ್ತೊಂದು ಅದ್ಭುತವಾದಂತಹ ವಚನ. ಆಳುದ್ದವ ತೋಡಿ ನೀರ ಕೊಂಡು ಬಂದು ಭವಿಗಳಾರೂ ಕಾಣದಂತೆ ಸ್ವಯಂ ಪಾಕವ ಮಾಡಿ ಇವು ತಮ್ಮ ನೇಮ ವ್ರತವೆಂಬರು ತೆಪ್ಪದಲ್ಲಿ ಸಿಕ್ಕಿದ ಜಂಬುಕನಂತೆ ಇದೆತ್ತಣ ನೇಮ ಕಲಿದೇವರ ದೇವ ಶ್ರೀ ಮಡಿವಾಳ ಮಾಚಿದೇವ. ಮತ್ತೊಂದು ವಚನ. ಪರಮ ವಿಭೂತಿಯ ಅಣೆಯಲ್ಲಿ ಧರಿಸಿ, ಕೊರಳಲ್ಲಿ ರುದ್ರಾಕ್ಷಿಯ ಧರಿಸಿ, ಗುರು ಕೊಟ್ಟ ಲಿಂಗವ ಕರದಲ್ಲಿ ಧರಿಸಿ, ಮರಳಿ ಮತ್ತೆ ಧರೆಯ ಪ್ರತಿಷ್ಠೆಗೆರಗುವ ನರಕ ನರಕಿ ಜೀವಿಗಳನ್ನೇನೆಂಬರಯ್ಯ ಕಲಿದೇವರ ದೇವ ಶ್ರೀ ಮಡಿವಾಳ ಮಾಚಿದೇವ. ಇಲ್ಲಿ ಇವರು ಬಸವಾದಿ ಶರಣರನ್ನು ಸೇರುವಾಗ ವಚನ ರಚನೆ ಮಾಡಿರುವಂತಹ ಒಂದು ಅದ್ಭುತವಾದಂತಹ ವಚನ. ಮಲೆತು ಮೆಟ್ಟುತ್ತ ತನುವನೊಲುವತ್ತ ತಲೆದೂಗಿ ಮನವನಲ್ಲಾಡಿಸಿ ನೋಡಿದ ಭುವನ ಭುವನೇಶ್ವರನ ಇಂದು ಮುಂದ ನೋಡಿ ನಗುತ್ತ ಮುತ್ತಿನ ತೋರಣಕ್ಕೆ ಹಾರೈಸಿ ಬಸವನರಮನೆಯ ಹೊಕ್ಕ ಕಲಿದೇವರ ದೇವ ಶ್ರೀ ಮಡಿವಾಳ ಮಾಚಿದೇವ. ಇನ್ನು ಅವರು ಭಕ್ತಿಯ ಕುರಿತಂತೆ ರಚನೆ ಮಾಡಿರುವಂತಹ ಒಂದು ಅದ್ಭುತವಾದಂತಹ ವಚನ. ಮಾಡುವ ಭಕ್ತಂಗೆ ಒಲಿದ ದೇವಂಗೆ ಭೇದ ಉಂಟೆ ಅಯ್ಯ, ಕಾಯದೊಳಗೆ ಕಾಯ ಕಾಯವಾಗಿಪ್ಪ, ಪ್ರಾಣದೊಳಗೆ ಪ್ರಾಣವಾಗಿಪ್ಪ, ಅರಿಹಿದೆನೆಂದೊಡೆ ತಾನೆಯಾಗಿಪ್ಪ, ಅರಸಿ ಬಯಸಿದಡೆ ನಡೆದು ಬಹನು ಕಲಿದೇವರ ದೇವನ ಬರವನೀಗಲೇ ತೋರಿ ಕೊಟ್ಟಿಹನು ಕೇಳ ಸಂಗನ ಬಸವಣ್ಣ. ಮಡಿವಾಳ ಮಾಚಿದೇವರ ಅದ್ಭುತ ವಚನ.
ಮತ್ತೊಂದು ಅದ್ಭುತ ವಚನ ಅಂದರೆ, ತನುವಿನಲ್ಲಿ ಹೊರೆಯಿಲ್ಲ, ಮನದಲ್ಲಿ ವ್ಯಾಕುಲವಿಲ್ಲ, ಭಾವದಲ್ಲಿ ಬಯಕೆ ಇಲ್ಲ, ಅರಿವಿನಲ್ಲಿ ವಿಚಾರವಿಲ್ಲ, ನಿಜದಲ್ಲಿ ಅವಧಾನವಿಲ್ಲ, ನಿರ್ಲೇಪ ಸಂಘದಲ್ಲಿ ಬಿಚ್ಚಿ ಬೇರಾಗಲಿಲ್ಲ, ಕಲಿದೇವರ ದೇವ ನಿಮ್ಮಲ್ಲಿ ಬೆರೆಸಿ ಬೇರೆಲ್ಲಿ ಬೇರೆಲ್ಲಿರ್ದೇನು. ಶ್ರೀ ಮಡಿವಾಳ ಮಾಚಿದೇವರ ಅದ್ಭುತವಾದಂತಹ ವಚನ. ಈ ವಚನವನ್ನು ಅವರು ಹೇಳ್ತಾರೆ, ಯಾವ ರೀತಿಯಾಗಿ ಮನಸ್ಸಿನಲ್ಲಿ ಮನಸ್ಸಿಲ್ಲದೆ ಭಕ್ತಿಯನ್ನು ಮಾಡುವಂತಹದ್ದು ನಿರರ್ಥಕ ಎನ್ನುವಂತಹದ್ದು ಈ ಒಂದು ವಚನದಲ್ಲಿ ಬಹಳನೇ ಅದ್ಭುತವಾಗಿ ತುಂಬಿಕೊಂಡಿದೆ. ಇನ್ನು ಗುರು ಮೂರು ಲಿಂಗ್ ಗುರು ಮೂರು ಲಿಂಗ ಆರು ಜಂಗಮ ವಿಪ್ಪತ್ತೈದರ ಲಾವಣಿಗೆಗೆ ಸಂದು ಇಂದೇನಾಯಿತು ಮುಂದೆ ಹುಟ್ಟಿ ಮೆಟ್ಟಿ ನಿಲ್ಲು ಕಲಿದೇವರ ಕಲಿದೇವಯ್ಯ ಕರುಣಿಸುವನು. ಮಡಿವಾಳ ಮಾಚಿದೇವರ ಒಂದು ವಚನ. ಇನ್ನು ಹುಟ್ಟು ಸಾವಿನ ಬಗ್ಗೆ ಮಡಿವಾಳ ಮಾಚಿದೇವರ ಒಂದು ವಚನ ಅಂದರೆ, ಮರಣವಿಲ್ಲದ ಮಹಿಮನ ನಿಲುವ ತನ್ನಲ್ಲಿ ನೋಡಿ ಶರಣೆಂಬುದಲ್ಲದೆ ಮರೆಯಬಹುದೇ, ತೆರಹಿಲ್ಲದ ನಿಲುವು ಕಲಿದೇವರ ದೇವನು ಕರಸ್ಥಳದೊಳೈದಾನೆ ಕಾಣ ಚೆನ್ನಬಸವಣ್ಣ. ಇನ್ನು ಇನ್ನು ಗುರುವಿನ ಒಂದು ಸಂಬಂಧವನ್ನು ಕುರಿತು, ಗರಿಯ ಕಟ್ಟಿದ ಕೋಲು ಗುರಿಯ ತಾಗಬಲ್ಲದೆ. ಯಾವ ರೀತಿಯಾಗಿ ನಿಶ್ಚಲವಾದಂತಹ ಮನಸ್ಸು ಎಲ್ಲವನ್ನೂ ಕೂಡ ಸಾಧನೆ ಮಾಡುತ್ತೆ, ಅದೇ ನಿಶ್ಚಲವಿಲ್ಲದ ಚಂಚಲವಾದ ಮನಸ್ಸು ಯಾವುದನ್ನು ಕೂಡ ಸಾಧನೆ ಮಾಡೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಹೇಳ್ತಾ ಇದ್ದಾರೆ, ಗರಿ ಗರಿಯ ಕಟ್ಟಿದ ಕೋಲು ಗುರಿಯ ತಾಗಬಲ್ಲದೆ, ಗುರುಲಿಂಗ ಜಂಗಮದ ಪಾ ಪಾದತೀರ್ಥ ಪ್ರಸಾದವನರಿಯದೆ ಪರಮನ ಕಂಡೆನೆಂಬ ದುರಾಚಾರಿಗಳ ಮುಖವ ನೋಡಲಾಗದೆಂದಾತ ನಮ್ಮ ಕಲಿದೇವರ ದೇವ ಶ್ರೀ ಮಡಿವಾಳ ಮಾಚಿದೇವ. ಇನ್ನು ಅವರು ಗುರು ಶಿಷ್ಯರ ಸಂಬಂಧದ ಬಗ್ಗೆ ಈ ರೀತಿಯಾಗಿ ವಚನವನ್ನು ರಚನೆ ಮಾಡ್ತಾರೆ. ಗುರು ಶಿಷ್ಯ ಸಂಬಂಧದಿಂದಿರುವ ಗುರು ಶಿಷ್ಯ ಸಂಬಂಧದಿರುವ ಇನ್ಯಾರು ಬಲ್ಲರು, ನೆರೆದ ನೆರವಿಗೆ ಹೇಳಲುಂಟೆ ಈ ಮಾತ, ಸ್ತ್ರೀ ಪುರುಷರ ಸ್ನೇಹ ಕೂಟವ ಮತ್ತೊಬ್ಬರಿಗೆ ಅರುಹಬಾರದು, ಗುರು ಶಿಷ್ಯ ಸಂಬಂಧವ ಇನ್ಯಾರು ಬಲ್ಲರು ಕಲಿದೇವಯ್ಯ. ಇಲ್ಲಿ ಅವರು ಬಸವಣ್ಣ ಮತ್ತು ತಮಗೆ ಇರ್ತಕ್ಕಂತಹ ಸಂಬಂಧವನ್ನು ಈ ರೀತಿಯ ವಚನದಲ್ಲಿ ರಚನೆ ಮಾಡ್ತಾರೆ. ಮಾಡುವಾತ ಕಲಿದೇವ, ಮಾಡಿಸಿಕೊಂಬಾತ ಕಲಿದೇವ, ಮಾಡುವ ಮಾಡಿಸಿಕೊಂಬವ ಎರಡರ ಚೈತನ್ಯ ಬಸವಣ್ಣ ಹೇಳ್ತಾರೆ. ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅದರ ಒಂದು ಎಲ್ಲ ಕೀರ್ತಿ ಕೀರ್ತಿ ಕೂಡ ಬಸವಣ್ಣ ಅವರಿಗೆ ಸಲ್ಲಬೇಕು ಅನ್ನೋದು ಅವರ ಮಾತಿನ ಅರ್ಥ. ಮಾಡುವಾತ ಕಲಿದೇವ, ಮಾಡಿಸಿಕೊಂಬಾತ ಕಲಿದೇವ, ಮಾಡುವ ಮಾಡಿಸಿಕೊಂಬವೆರಡರ ಚೈತನ್ಯ ಬಸವಣ್ಣನೇ ಅಂತ ಹೇಳ್ತಾರೆ. ಸ್ಥೂಲವನ್ನು ಸೂಕ್ಷ್ಮೈವ ಮಾಡಿ ಅನುಕರಿಸಿ ಕರ ಸ್ಥಳದಲ್ಲಿ ತೋರಿಸಿದ ಬಸವಣ್ಣ, ಆ ಬಸವಣ್ಣನ ಸಂಘದಿಂದ ಬದುಕಿದೆ ಕಾಣ ಕಲಿದೇವಯ್ಯ. ನಮಗೆಲ್ಲ ಗೊತ್ತಿರೋ ಹಾಗೆ ಆಗಿನ ಕಾಲದಲ್ಲಿ ಹದಿನಾರನೇ ಶತಮಾನದಲ್ಲಿ ಯಾವ ರೀತಿಯ ಒಂದು ಸಮಾಜದ ಕಟ್ಟುಪಾಡುಗಳಿತ್ತು, ಅವುಗಳನ್ನೆಲ್ಲ ಧಿಕ್ಕಾರ ಮಾಡಿ ಬಸವಣ್ಣ ಅವರು ಒಂದಷ್ಟು ಕೀಳು ಜಾತಿಯ ಉತ್ತಮ ಮನಸ್ಸಿನವರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಆದರೆ ಅದನ್ನು ಸಮಾಜ ಕೂಡ ಒಪ್ಪೋದಿಲ್ಲ. ಆ ಸಂದರ್ಭದಲ್ಲಿ ಮಡಿವಾಳ ಮಾಚಿದೇವರು ಕೂಡ ಮಡಿವಾಳ ಮಾಚಿದೇವರು ತಾವು ಬಟ್ಟೆ ಒಗೆಯುವಂತಹ ಕಾಯಕವನ್ನು ಮಾಡ್ತಾ ಇರ್ತಾರೆ. ಆ ಒಂದು ಕಾಯಕದವರನ್ನು ಆ ಸಂದರ್ಭದಲ್ಲಿ ಅವರ ಗುಂಪಿನಲ್ಲಿ ಸೇರಿಸ್ಕೊಳ್ಳೋದು ಕೂಡ ಒಪ್ಪಿಕೊಳ್ಳುವುದಿಲ್ಲ. ಸವರ್ಣೀಯರಾದವರು ಅಥವಾ ಮೇಲು ಜಾತಿ ಅಂತ ಏನು ಹೇಳ್ತಾ ಇರ್ತಾರೆ ಅಥವಾ ಉನ್ನತ ಒಂದು ಜಾತಿ ಅಂತ ಏನು ಹೇಳ್ತಾ ಇರ್ತಾರೆ, ಅವರು ತಮ್ಮ ಒಂದು ಗುಂಪಿನಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಆ ಸಂದರ್ಭದಲ್ಲಿ ಬಸವಣ್ಣ ಅವರು ಬಟ್ಟೆ ಒಗೆಯುವಂತಹ ಮಡಿವಾಳ ಮಾಚಿದೇವರನ್ನು ಸೇರಿಸ್ಕೊಂಡು ಒಂದು ಕ್ರಾಂತಿಯನ್ನೇ ಅವರು ಉಂಟು ಮಾಡ್ತಾರೆ. ಸಾಕಷ್ಟು ಬದಲಾವಣೆಗಳನ್ನು ಕೂಡ ಅವರು ಸಮಾಜದಲ್ಲಿ ತರ್ತಾರೆ, ಸಮಾಜಮುಖಿ ಕಾರ್ಯಗಳನ್ನು ಕೈಗೊಳ್ತಾರೆ. ಹಾಗೆಯೇ ಸಮಾಜದಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂತಹ ಅವಕಾಶ ಸಿಗಬೇಕು, ಎಲ್ಲರೂ ಕೂಡ ಸಮಾಗ ಸಮಾ ಸಮಾನವಾಗಿ ಜೀವಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡಿರ್ತಾರೆ. ಆ ಕಾರಣಕ್ಕೆ ಅವರು ಸಾಮಾಜಿಕ ಕ್ರಾಂತಿಯಲ್ಲಿ ಪಾಲ್ಗೊಳ್ತಾರೆ. ಹಾಗೆಯೇ ಸಾಕಷ್ಟು ವಚನಗಳನ್ನು ಕೂಡ ರಚನೆ ಮಾಡ್ತಾರೆ. ಅದಕ್ಕೆ ಆಧಾರವಾಗಿ ನಾವು ಈ ಎಲ್ಲ ವಚನಗಳನ್ನು ಕೂಡ ಕಾಣಬಹುದು ಇಂದಿಗೂ ಎಂದಿಗೂ ಕೂಡ. ಸ್ನೇಹಿತರೆ, ನೋಡ್ತಾ ಇದ್ದೀವಿ ನಾವು ಶ್ರೀ ಮಡಿವಾಳ ಮಾಚಿದೇವರ ಜಯಂತಿ ಇವತ್ತಿನ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಮತ್ತು ಉಪಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಡಿ ಕೆ ಶಿವಕುಮಾರ್, ಹಾಗೆಯೇ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಶ್ರೀ ಶಿವರಾಜ ಎಸ್ ತಂಗಡಗಿಯವರ ಒಂದು ನೇತೃತ್ವದಲ್ಲಿ ಇಲ್ಲಿ ಇವತ್ತಿನ ದಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅದ್ಧೂರಿಯಾಗಿ ನಡೀತಾ ಇದೆ. ಅದನ್ನು ನಾವೀಗ ನೋಡ್ತಾ ಇದ್ದೀವಿ. ಇನ್ನೇನು ಐದು ಗಂಟೆಗೆ ಕಾರ್ಯಕ್ರಮ ಕೂಡ ಆರಂಭ ಆಗುತ್ತೆ. ಮಡಿವಾಳ ಮಾಚಿದೇವರ ಜಯಂತಿಯ ಸಂಭ್ರಮ ಕೂಡ ಇಲ್ಲಿ ಮನೆ ಮಾಡುತ್ತೆ. ನಾವಿಲ್ಲಿ ಸ್ಕ್ರೀನ್ ಮೇಲೆ ಕೂಡ ನೋಡ್ತಾ ಇದ್ವಿ, ಮಡಿವಾಳ ಮಾಚಿದೇವರ ಒಂದಷ್ಟು ವಚನಗಳನ್ನು ಕೂಡ ಡಿಸ್ಪ್ಲೇ ಮಾಡಿದ್ದಾರೆ. ಆ ವಚನಗಳು ಕೂಡ ನಾವಿಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀವಿ.